ಚಿಂತಾಮಣಿ ನಗರ ಪೊಲೀಸ್ ಠಾಣೆ ವತಿಯಿಂದ ಹೆಲ್ಮೆಟ್ ಕಡ್ಡಾಯದ ಬಗ್ಗೆ ಸಾರ್ವಜನಿಕರಿಗೆ ಅರಿವು. E five ನ್ಯೂಸ್ಗೆ ಸ್ವಾಗತ. ಇದೇ ಡಿಸೆಂಬರ್ ಹನ್ನೆರಡರಿಂದ ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ದ್ವಿಚಕ್ರ ವಾಹನ ಸವಾರರಿಗೆ ಹೆಲ್ಮೆಟ್ ಕಡ್ಡಾಯಗೊಳಿಸಿದ್ದು, ಈ ಸಂಬಂಧವಾಗಿ ಚಿಂತಾಮಣಿ ನಗರ ಪೊಲೀಸ್ ಠಾಣೆ ವತಿಯಿಂದ ಸಾರ್ವಜನಿಕರಿಗೆ ಅರಿವು ಮೂಡಿಸಲಾಯಿತು. ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಸಾರ್ವಜನಿಕರಿಗೆ ಹೆಲ್ಮೆಟ್ ಕಡ್ಡಾಯದ ಬಗ್ಗೆ ಹಾಗೂ ಅಗತ್ಯ ದಾಖಲೆಗಳನ್ನು ಹೊಂದಿರುವ ಬಗ್ಗೆ ಮಾಹಿತಿ ನೀಡಲಾಯಿತು.
ಇರೋದ್ರಿಂದ ಮುಖ್ಯವಾಗಿ ನಿಮ್ಮ ಜೀವ ರಕ್ಷಣೆ, ನಿಮಗೆ ಅದು ತಲೆಗೆ ಪೆಟ್ಟು ಬೀಳದೆ, ಏನು ಅಪಘಾತವಾದ ಗಾಯಗಳಾಗದೆ ರಕ್ಷಣೆ ಕೋರೋಕೆ ಒಂದು, ಎರಡನೇದು ದಂಡ ಕಟ್ಟದೆ ಹೋಗ್ಲಿಕ್ಕೆ ಒಂದು. ದಂಡ ಕಟ್ಟದೆ ನೀವು ಜೋಬಲ್ಲಿ ನೂರು ರೂಪಾಯಿ ಸಹ ನೂರು ರೂಪಾಯಿ ನೂರು ರೂಪಾಯಿ ಅನ್ಕೊಂಡು ಕುತ್ಕೊಳ್ಳೋಕೆ ಆಗಲ್ಲ. ದಂಡ ಅಂತೂ ಗ್ಯಾರಂಟಿ ಹನ್ನೆರಡನೇ ತಾರೀಕಿಂದ ಹಾಕಿ ಹಾಕ್ತೀವಿ ನಾವು. ಅದಕ್ಕೆ ಹನ್ನೆರಡನೇ ತಾರೀಕುವರೆಗೂ ಸಮಯ ಕಾಲಾವಕಾಶ ಇದೆ. ಹನ್ನೆರಡನೇ ತಾರೀಕುವರೆಗೂ, ಹನ್ನೆರಡನೇ ತಾರೀಕು ನಂತರ ದಂಡ ಹಾಕೋದಂತೂ ಗ್ಯಾರಂಟಿ. ಗೌರ್ಮೆಂಟ್ ಮಿಷಿನ್ಗಳು ಕೊಟ್ಟಿದೆ, ಪೇಪರ್ ಕೊಟ್ಟಿದೆ, ದಂಡ ಹಾಕೋದಂತೂ ಗ್ಯಾರಂಟಿ. ಐದು ನೂರು ರೂಪಾಯಿ ದಂಡ, ನೂರು ರೂಪಾಯಿ ಇನ್ನೂರು ರೂಪಾಯಿ ಇಲ್ಲ ಟೂ ವೀಲರ್ಗೆ, ಟೂ ವೀಲರ್ಗೆಲ್ಲ ಐದು ನೂರು ರೂಪಾಯಿ ಮೇಲ್ಪಟ್ಟು ದಂಡ. ಆ ಟೂ ವೀಲರ್ಗೆ ನೂರು ರೂಪಾಯಿ ಇನ್ನೂರು ರೂಪಾಯಿ ತೆಗೆದಾಕಿದೆ ಗೌರ್ಮೆಂಟ್. ತೆಗೆದಾಕ ಬರೀ ಐದು ನೂರು ರೂಪಾಯಿ ಮಾಡಿದೆ. ಐದು ನೂರು ರೂಪಾಯಿ ದಂಡ ಮಾಡಿರೋದ್ರಿಂದ ನಿಮ್ಗೆ ಜೋಬಲ್ಲಿ ಹಣ ಇರುತ್ತೋ ಇಲ್ವೋ ಗೊತ್ತಿಲ್ಲ, ದಂಡ ಹಾಕ್ಸ್ಕೊಳಕ್ ಹೋಗ್ಬೇಡ್ರಿ. ಒಂದು ಹೆಲ್ಮೆಟ್ ತಗೊಂಡು ಇಟ್ಕೊಳ್ಳಿ ಫಸ್ಟ್. ಹೆಲ್ಮೆಟ್ ಅನ್ನ ಕಡ್ಡಾಯ ಮಾಡಿದ್ದೀವಿ, ಕಡ್ಡಾಯವಾಗಿ ಹೆಲ್ಮೆಟ್ ಹಾಕ್ಲೇಬೇಕು ನೀವು. ಹನ್ನೆರಡನೇ ತಾರೀಕಿಂದ, ಇವತ್ತು ಒಂಬತ್ತು ತಾರೀಕು, ಹನ್ನೆರಡನೇ ತಾರೀಕಿಂದ ಹೆಲ್ಮೆಟ್ ಅನ್ನ ಕಡ್ಡಾಯವಾಗಿ ಹಾಕತಕ್ಕದ್ದು.
ಇವತ್ತು ಒಂದಿನ ದಿವಸ ಇದೆ, ತಗೊಳ್ಳೋ ಹೆಲ್ಮೆಟ್ ಸ್ವಲ್ಪ ಚೆನ್ನಾಗಿರೋ ತಗೊಳ್ಳಿ.
ಇನ್ನು ಇನ್ನು ಎರಡು ದಿವಸ ಕಾಲಾವಕಾಶ ಇದೆ. ಹೆಲ್ಮೆಟ್ ತಗೊಳ್ಳಿ. ನೀವು ನಿಮಗೂ ತಿಳಿಸಿದ್ದೀವಿ, ನಿಮ್ಮ ಜೊತೆಗಾರರಿಗೂ ತಿಳಿಸಿ, ನಿಮ್ಮ ಬಂಧುಗಳಿಗೂ ತಿಳಿಸಿ, ನಿಮ್ಮ ಸಂಬಂಧಿಕರಿಗೂ ತಿಳಿಸಿ, ಎಲ್ರಿಗೂ ತಿಳಿಸಿ. ಮುಖ್ಯವಾಗಿ ನಿಮ್ಮ ಜೀವ ರಕ್ಷಣೆ ಆಗ್ಬೇಕು ಅನ್ನೋ ಉದ್ದೇಶದಿಂದಲೇ ನಮ್ಮ ಮಾನ್ಯ ಎಸ್ ಪಿ ಸಾಹೇಬರು ಎಸ್ ಪಿ ಸಾಹೇಬರು ಹೆಲ್ಮೆಟ್ ಕಡ್ಡಾಯ ಅಂತ ಮಾಡಿದ್ದಾರೆ. ಈಗ ಆಲ್ರೆಡಿ
ಈ ರೀತಿ ಇರೋದ್ ತಗೊಳ್ಳಿ, ಆಫ್ ಇರೋದ್ ತಗೋಬೇಡಿ. ಅದು ಹಿಂದ್ಗಡೆ ಎಲ್ಲ ಕಾಣಿಸ್ತಾ ಇರ್ತದೆ, ತಲೆ ಬೇಜಾರಾಗುತ್ತೆ, ಲೇಟ್ ಆಗುತ್ತೆ. ಫುಲ್ ಕವರ್ ಆಗುತ್ತೆ ತಗೊಳ್ಳಿ. ಹಾಕೊಂಡಿದ್ರೆ ಈ ಕೆಳಗಡೆ ಲಾಕ್ ಮಾಡಿ, ಇದು ಲಾಕ್ ಮಾಡಿದ್ರೇನೆ ಇದು ನಮ್ಗೆ ಸೇಫ್ಟಿ. ಇರೋದ್ ತಗೊಳ್ಳಿ.
ಬರೀ ನಮ್ಮ ತಾಲೂಕೊಂದು ಮಾಡ್ತಾ ಇಲ್ಲ, ನಾವು ಜಿಲ್ಲೆ ಪೂರ ಮಾಡ್ತಾ ಇದ್ದೀವಿ.
ನಮ್ಗೆ ಫೈನ್ ಕಟ್ಬೇಕು ಅಂತ ಹೇಳ್ಬಿಟ್ಟು ಯಾವ್ದೋ ಒಂದು ಸುಮ್ಮನೆ ಹಿಂಗ್ ಹಾಕೊಂಡು ಬರ್ಬೇಡಿ.
ಹೇಳಿ ಬಿಡಪ್ಪ ಚಿಂತಾಮಣಿ, ನಾನು ಲೋಕಲ್ಲು, ನಾನು ಅಲ್ಲಿಂದ ನನ್ನ ಯಾರು ಕೇಳ್ತಾರೆ ಅನ್ನೋ ಪ್ರಶ್ನೆನೇ ಇಲ್ಲ. ಲೋಕಲ್ಲು ನಾನ್ ಲೋಕಲ್ಲು ಬರಲ್ಲ ಇದರಲ್ಲಿ. ಹೆಲ್ಮೆಟ್ ವಿಷಯದಲ್ಲಿ ಏನೋ ಬೇರೆ ವಿಷಯದಲ್ಲಿ ಏನಾದ್ರು ಲೋಕಲ್ಲು ನಾನ್ ಲೋಕಲ್ ಬರುತ್ತೆ, ಹೆಲ್ಮೆಟ್ ವಿಷಯದಲ್ಲಿ ಲೋಕಲ್ಲು ನಾನ್ ಲೋಕಲ್ಲು ಬರೋದಿಲ್ಲ. ಹೆಲ್ಮೆಟ್ ವಿಷಯದಲ್ಲಿ ಸಹ ನಾನು ಲೋಕಲ್ ಸಹ ನಿಲ್ಸಿ ಮನೆಗೆ ಬಂದ್ರೆ ಯಾರು ಒಪ್ಪೋದಿಲ್ಲ. ಕಡ್ಡಾಯವಾಗಿ ದಂಡ ಅಂತೂ ಹಾಕ್ತೀವಿ. ಆ ದಂಡ ತಪ್ಪಿಸ್ಕೊಳ್ಳೋಕೆ ಒಂದು
ಸೊಪ್ಪು ತಗೋಬೇಕಾದ್ರೂ ಹೆಲ್ಮೆಟ್ ಹಾಕೊಂಡ್ ಬರ್ಲಿ, ಗಾಡಿ ಹತ್ತಿದೆ ಅಂದ್ರೆ ಹೆಲ್ಮೆಟ್.
ಗಾಡಿ ಇದೆ ಕೈಯಲ್ಲಿ ಹೆಲ್ಮೆಟ್ ಕೈಯಲ್ಲಿ ಇರ್ಬೇಕು,
ಡಾಕ್ಯುಮೆಂಟ್ಸ್ ಜೊತೆಗೆ ಡಾಕ್ಯುಮೆಂಟ್ಸ್ ಕಂಪಲ್ಸರಿ ಇರ್ಬೇಕು.
ಜೊತೆಗೆ ಡಾಕ್ಯುಮೆಂಟ್ಸ್. ನೀವು ಅದನ್ನ ಹನ್ನೆರಡನೇ ತಾರೀಕಿಂದ ಚಾಚು ತಪ್ಪದೆ ನಿರ್ವಹಿಸತಕ್ಕದ್ದು ಅಂತ ನಮ್ಮ ಮಾನ್ಯ ಎಸ್ ಪಿ ಸಾಹೇಬರ ಸೂಚನೆ. ಅರ್ಥ ಆಯ್ತಾ ಸರ್? ನಮ್ಗೆ ಯಾರು ಹೇಳಿಲ್ಲ ಸರ್, ನಮ್ಗೆ ಯಾರು ಕೇಳಿಲ್ಲ ಸರ್, ಈಗ ಸರ್ ಸಡನ್ ಆಗಿ ಫೈನ್ ಕಟ್ಟೋದು ಹೆಂಗೆ ಸರ್ ಅಂತ ಇಲ್ಲ. ಎಲ್ಲಾ ಈಗ ನಾವು ಇವತ್ತು ನಾಳೆ ಟೌನ್ ಅಲ್ಲೂ ಬಿಡ್ತೀವಿ, ವಾಹನ ಬಿಡ್ತೀವಿ ಹೇಳೋದ್ ರೀತಿಯಲ್ಲಿ. ನಾವು ಅದಕ್ಕೆ ಎಲ್ಲಾ ಕಡೆ ಬಸ್ ಸ್ಟ್ಯಾಂಡ್ ಅಲ್ಲೂ ಸರ್ಕಲ್ಗಳಲ್ಲಿ ಎಲ್ಲಾ ಕಡೆ ನಿಮ್ಗೆ ಗೊತ್ತಾಗ್ಲಿ ವಿಷಯ ಅಂತ ಗೊತ್ತಾಗ ತಿಳಿಸ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಹೆಲ್ಮೆಟ್ ಇಲ್ಲದೆ ಹೊರಗಡೆ ಬಂದ್ರೆ ಹನ್ನೆರಡನೇ ತಾರೀಕಿನ ಮೇಲೆ ದಂಡ ವಿಧಿಸೋದಂತೂ ಗ್ಯಾರಂಟಿ.
Okay, thank you.
ಹನ್ನೆರಡು ಹನ್ನೆರಡು ಇಪ್ಪತ್ತೈದರ ನಂತರ ನಿಮ್ಮ ಶಿರಸ್ತ್ರಾಣವನ್ನು ಧರಿಸತಕ್ಕದ್ದು. ಧರಿಸದೆ ದ್ವಿಚಕ್ರ ವಾಹನದಲ್ಲಿ ಬರ್ತಕ್ಕಂಥ ಚಾಲಕರು, ಹಿಂದೆ ಬರ್ತಕ್ಕಂಥ ಪಿಲಿಯನ್ ಡ್ರೈವರು ಇಬ್ಬರು ನಿಮ್ಮ ಹೆಲ್ಮೆಟ್ ಅನ್ನು ಧರಿಸಬೇಕು. ಇಬ್ಬರು ಹೆಲ್ಮೆಟ್ ಅನ್ನು ಹಾಕ್ತಕ್ಕದ್ದು. ತಪ್ಪಿನಲ್ಲಿ ಹನ್ನೆರಡನೇ ತಾರೀಕಿನ ನಂತರ ನಿಮ್ಮಗಳಿಗೆ ದಂಡ ವಿಧಿಸಲಾಗುವುದು. ದಂಡ ಕಟ್ಟದೆ ನಿಮ್ಮ ಜೀವ ರಕ್ಷಣೆ ನೀವು ಮಾಡಿಕೊಳ್ತಕ್ಕದ್ದು. ಇದು ಮುಖ್ಯವಾಗಿ ಕಡ್ಡಾಯಗೊಳಿಸಿದ್ದೇವೆ. ನಮ್ಮ ಮಾನ್ಯ ಜಿಲ್ಲಾ ವರಿಷ್ಠಾಧಿಕಾರಿಗಳು ಕಡ್ಡಾಯವಾಗಿ ಆದೇಶ ಪಾಲನೆ ಮಾಡಬೇಕು.